ಕಡಿಮೆ ಬರ್ತದೆ.
ನಮಸ್ಕಾರ, ನಾನಿವತ್ತು ಹಾವೇರಿ ತಾಲೂಕಿನ ಬಿದರಗಡ್ಡಿ ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ, ಸಾಕಷ್ಟು ಚೆಂಡು ಹೂವಿನ ಬೆಳತಕ್ಕಂಥ ಪ್ರದೇಶ ಏನಿದೆಯೋ ಇಲ್ಲಿ ಸಂಪತ್ಭರಿತವಾಗಿ ಏನು ಬೆಳೆದಿದೆ ಚೆಂಡು ಹೂವು. ಆದರೆ ಇದು ಎಲ್ಲೆಲ್ಲಿಗೆ ಹೋಗುತ್ತೆ, ಇದರ ಮಾರುಕಟ್ಟೆ ಹೇಗೆ, ಅದ್ರ ಜೊತೆಗೆ ರೈತರಿಗೆ ಇಷ್ಟೊಂದು ಸಂಪದ್ಭರಿತವಾಗಿ ಬೆಳೆದ ನಂತರ ಇದಕ್ಕೆ ತಕ್ಕದಾದಂತಹ ಬೆಲೆ ಸಿಗ್ತಾ ಇದೆಯಾ, ಇದನ್ನು ಬೆಳೀತಕ್ಕಂಥ ರೈತ ಒಂದು ಖುಷಿಯಲ್ಲಿ ಇದ್ದಾನ ಅಂದರೆ ಒಳ್ಳೆ ಬೆಲೆ ಸಿಕ್ಕು, ಮಾರುಕಟ್ಟೆಯಲ್ಲಿ ಒಂದು ಒಳ್ಳೆ ಬೆಲೆ ಸಿಕ್ಕಾಗ್ಲೇ ರೈತನಿಗೆ ಖುಷಿ ಆಗ್ತಕ್ಕಂಥದ್ದು. ನಾನು ನಿಮ್ಗೆ ತೋರಿಸ್ತಾ ತೋರಿಸ್ತಾ ಹೋಗ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಸಂಪದ್ಭರಿತವಾಗಿ ಬೆಳೆದಿದೆ ಈ ಒಂದು ಬಿದರಗಡ್ಡಿ ಗ್ರಾಮದಲ್ಲಿರ್ತಕ್ಕಂಥ ಜಮೀನಿದು. ಎಷ್ಟು ಒಂದು ನನ್ನ ಅಂದಾಜು ಪ್ರಕಾರ ಒಂದು ಎರಡು ಮೂರು ಎಕರೆ ಅಷ್ಟು ಕಾಣಿಸ್ತಾ ಇದೆ, ಎರಡು ಎಕರೆಕ್ಕೂ ಹೆಚ್ಚಾಗಿದೆ.
ಹಾಂ ಹ್ಞೂ ಸರ್.
ಸಾಕಷ್ಟು ಹೂ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಅದರಲ್ಲೂ ನಾನು ಎದ್ದು ಇಲ್ಲಿ ಮಾತಾಡ್ತಾ ಹೋಗಬೇಕು. ಈ ಹೊಲದ ಮಾಲೀಕರಿದ್ದಾರೆ, ಜಮೀನಿನ ಮಾಲೀಕರು. ಈಗ ಆಲ್ರೆಡಿ ನೀವು ನೋಡ್ತಾ ಇದ್ರಿ, ಹೂವನ್ನ ಹರಿತಾ ಇದ್ರಿ. ನಮಸ್ಕಾರ ಯಜಮಾನ್ರೆ, ಹೇಗಿದ್ದೀರಿ?
ಏನು ಹೂವು ಹರಿಯಾಕ ಕುಂತವ್ ಸರ. ಈಗ ಈಗ ಏನು ಮಾಡಬೇಕು ರೀ, ಮಳೆ ಇಲ್ಲೊಂದು ಕಾಡಾಕ ಕುಂತೈತೆ ಸರ.
ಹಾಂ, ಅಲ್ಲ ಈಗ ಎಷ್ಟು ಎಕರೆ ಇದೆ ಇದು?
ಇದು ಎರಡು ಎಕರೆ ಸರ.
ಹಾಂ ಹಾಂ ಹಾಂ.
ಹ್ಞೂ
ಈಗ ಈ ಚೆಂಡು ಹೂ ಬೆಳೆಯೋದು ನನ್ ನನಗೊಂದು ಇದು ಅಂದರೆ, ಈಗ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅದರಲ್ಲೂ ಈ ಹಟ್ಟಿ ಹಬ್ಬ, ಹೋರಿ ಹಬ್ಬ ಏನು ಬರುತ್ತೋ ಆವಾಗ ಒಳ್ಳೆ ಮಾರ್ಕೆಟ್ ಮಾರ್ಕೆಟ್ ಇರುತ್ತೆ ಅನ್ನೋದು ನಮ್ಮ ಒಂದಿದು.
ಹಾಂ ಹೌದು ಹ್ಞೂ.
ಯಾವ್ಯಾವಾಗ ನಿಮಗೆ ಮಾರ್ಕೆಟ್ ಜಾಸ್ತಿ ರೇಟ್ ಸಿಗೋದು?
ಈಗ ದಸರಾ ಒಂದೇ ರೀ ಸರ, ಹಟ್ಟಿ ಹಬ್ಬ ಭಾಳ ಸ್ವಲ್ಪ ಕಡಿಮೆ ಅದ ಸರ.
ಹಾಂ, ಹಟ್ಟಿ ಹಬ್ಬಕ್ಕೆ ಕಡಿಮೆ ಆಗುತ್ತೆ, ದಸರಾಕ್ಕೆ.
ಹಾಂ, ದಸರಾನ ಭಾಳ ಸರ ಹೋಗೋದು. ಹಾಂ, ದಸರಾಕ್ಕೆ ಭಾಳ ಹೋಗೋದು ರೀ.
ಈಗ ಗಣೇಶನ ಹಬ್ಬ ಇದು.
ಅದು ಸ್ವಲ್ಪ ಕಡಿಮೆ ಇರ್ತದೆ ಸರ.
ಹಾಂ ಹಾಂ ಹಾಂ.
ಹಾಂ, ಭಾಳ ಹೋಗೋದು ಸರ.
ಈಗ ನೀವು ಎಷ್ಟು ಎಕರೆ ಇದೆ ಇದು?
ಇದು ಎರಡು ಎಕರೆ ಸರ್.
ಹ್ಞೂ. ಖರ್ಚು ಎಷ್ಟು ಬರುತ್ತೆ ನಿಮಗೆ?
ಖರ್ಚು ರೀ ಕಡಿಮೆ ಸರ ಸರ ಇದು ಖರ್ಚು ಅಂದರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ತದೆ ರೀ ಇದು.
ಹಾಂ, ಎಕರೆಗೆ.
ಹ್ಞೂ ರೀ.
ಏನು ಅಂದರೆ ಬೀಜ ಎಲ್ಲ ನೀವು ಕಂಪ್ನಿಯವ್ರು ಕೊಡ್ತಾರಾ, ನೀವೇ ಹೋಗಿ ತೊಗೊಂಬಂದು?
ಕಂಪ್ನಿಯವ್ರು ಕೊಡ್ತಾರೆ ಸರ. ಹೂವು ಆಗತ್ಲೆ ಅವರು ಅಲ್ಲಿ ಬಿಲ್ ಮುರ್ಕೊಂತಾರೆ ಸರ.
ಹಾಂ ಹಾಂ.
ಕಂಪ್ನಿ ಇದು ಕೊಟ್ಟಿಂದ ರೀ, ಕೊಟ್ಟಿಂದ ಕ ಮುರ್ಕೊಂಡು ಮತ್ತೆ ಉಳ್ದಿದ್ದು ನಮಗೆ ಬಿಲ್ ಹಾಕ್ತಾರೆ ಸರ್.
ಹ್ಞೂ, ಹಾಕ್ತಾರೆ.
ಹ್ಞೂ.
ಹಾಂ, ಈಗ ನೀವು ಮಾರ್ಕೆಟ್ಗೆ ಹೋಗಿ ನೀವೇ ಮಾರ್ತೀರೋ ಅಥವಾ ಕಂಪ್ನಿಯವ್ರಿಗೆ ಕೊಡೋದು?
ಇಲ್ಲ ಸರ್, ಕಂಪ್ನಿಯಿಂದನೇ ಬರ್ತಾರೆ.
ಹಾಂ,
ಈಗ ಗಾಡಿ ತಗೊಂಬಂದು ತಗೊಂಡು ಹೋಗ್ತಾರೆ.
ಎಷ್ಟು ಇಳುವರಿ ಎಷ್ಟು ಬರುತ್ತೆ ಎಕರೆಗೆ ನಿಮ್ಮ?
ಎಕರೆಗೆ ಅಂದ್ರೆ ಅದು ಎಂಟು ಬಂದ್ರೆ ಲಾಭ ರೀ ಭಾಳ ಬರ್ತದೆ ಸರ್ ನಮಗೆ ಇದು.
ಎಂಟು ಇದು ಎಂಟು ಟನ್ ಬಂದರೆ.
ಹಾಂ, ಎಂಟು ಟನ್ ಬಂದ್ರೆ. ಹ್ಞೂ ರೀ.
ಹಾಂ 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 ಹಾಂ
ಈಗ ಕಡಿಮೆ ಬರ್ತದೆ ಸರ್ ಈಗ ಇದು. ಹ್ಞೂ, ಮೂರು ನಾಲ್ಕು ಬಂದೈತೆ ರೀ ಸರ್ ಈಗ.
ಹಾಂ. ಅಂದ್ರೆ ಇಳುವರಿ ಕಡಿಮೆ ಆಗಿದೆ, ಮಳೆ ಹೆಚ್ಚಾಗಿದ್ದಕ್ಕೆ ಏನಾರ ಹಂಗೆ ಸಮಸ್ಯೆ ಆಗಿದೆ?
ಹಾಂ ಹಾಂ, ಮಳೆ ಹೆಚ್ಚಾಗಿ ರೀ ಎಲ್ಲ ಇದು ರೋಗ ಬಂದು ಈ ಹಿಂಗ ಹುಲ್ಲೆಲ್ಲ ಕೂಡಿ ಕಡಿಮೆ ಆಗೈತೆ ಸರ್.
ಹ್ಞೂ. ಹ್ಞೂ. ರೋಗ ಅಂತಂದು ಏನೇ ಯಾವ ರೋಗ ಬರ್ತದೆ ರೀ ಚೆಂಡು ಹೂವಿಗೆ?
ಚಿಕ್ಕಿ ಈ ಚಿಕ್ಕಿ ರೋಗ ಸರ್ ಇದು. ಈ ಹಾಂ, ಕಪ್ಪಾಗಿ ಬಿಡುತ್ತೆ ಸರ್.
ಹಾಂ, ಚಿಕ್ಕಿ ರೋಗ ಬಂದು ಹೂ ಕಪ್ಪಾಗ್ಬಿಡ್ತೈತಿ.
ಅದು ಇಳುವರಿ ಆಗಲ್ಲ ಸರ್ ಇದು. ಈ ಚಿಕ್ಕಿ ಐತಲ್ರಿ ಇದು, ಈ ಚಿಕ್ಕಿ ಬರ್ಬಾರ್ದು ಸರ್ ಇದು.
ಹಾಂ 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 ಹಾಂ. ಇದಕ್ಕೆ ಮತ್ತೆ ಏನು ಅದಕ್ಕೆ ಮತ್ತೆ ಕಂಪ್ನಿ ಕಂಪ್ನಿಯವ್ರು ಕೊಡ್ತಾರೆ.
ಔಷಧ ಅವ್ರು ಕೊಡ್ತಾರೆ ಕಂಪ್ನಿ ಒಳಗೆ. ಹಾಂ, ಕಂಪ್ನಿಯವ್ರು ಕೊಡ್ತಾರೆ.
ಹ್ಞೂ
ಅವರು ಕಂಪ್ನಿ ಕೊಟ್ಟಿಂದ ನಾವು ಎರಡು ಮೂರು ಸಲ ಎಣ್ಣೆ ಹೊಡಿತೇವೆ ರೀ.
ಹ್ಞೂ ಹ್ಞೂ ಹ್ಞೂ.
ಹೊಡೆದಿಂದ ಅವು ಮತ್ತು ಅದು ಆದ್ರೆ ಲಾಸ್ಟ್ ಈ ಚಿಕ್ಕಿ ಬಂದ್ಬಿಡ್ತಂದ್ರೆ ತಡೆಯಂಗಿಲ್ಲ ರೀ ಹೂವು.
ಹಾಂ, ಎಷ್ಟು ವರ್ಷದಿಂದ ನೀವು ಈಗ ಚೆಂಡು ಹೂವಿನ ಹಾಕೊಂಡು?
ಅದನ್ನ ನಾಲ್ಕೈದು ಒಂದು ಎಂಟು ವರ್ಷ ಆತು ಸರ್.
ಹಾಂ, ನಿಮಗೆ ಒಳ್ಳೆ ರೇಟ್ ಸಿಕ್ಕಿರೋದು ಯಾವ ವರ್ಷ ಅನ್ಕೋಬೋದು? ಒಂದನೇ ವರ್ಷ, ಎರಡನೇ ವರ್ಷ ಹಾಕಿದ ಸಿಕ್ಕಿದ್ಯಾ ಹೆಂಗೆ?
ಅದು ಕಡಿಮೆ ಆಯ್ತು ಸರ್ ಅವಾಗ.
ಹ್ಞೂ
ಐದು ಆರು ರೂಪಾಯಿ ಮಾಡಿತ್ತು ಸರ್.
ಹ್ಞೂ
ಈಗ ಜಾಸ್ತಿ ಮಾಡ್ಯಾರ ಸರ್, ಒಂಬತ್ತು ರೂಪಾಯಿ ಮಾಡ್ಯಾರ ಸರ್ ಈಗ.
ಹ್ಞೂ. ಈ ಈ ವರ್ಷ ಓಕೆನಾ, ನಿಮಗೆ ಖುಷಿ ಇದೆಯಾ?
ಹಾಂ ಹಾಂ, ಖುಷಿ ಐತ್ರಿ. ಒಂಬತ್ತು ರೂಪಾಯಿ ನಾವು ಹತ್ತು ರೂಪಾಯಿ ಮಾಡ್ರಂತ ನಾವು ರೀ ಸರ.
ಹಾಂ ಹಾಂ.
ಈಗ ಆಳು ಬರಲ್ರಿ, ಆಳು ನೂರ ಏಳ್ನೂರ ಐವತ್ತು ರೂಪಾಯಿ ಕೊಡ್ರಿ, ಮುನ್ನೂರು ರೂಪಾಯಿ ಕೊಡ್ರಿ ಅಂತಾರೆ ಸರ.
ಹ್ಞೂ
ನಾವು ಹಂಗಾಗಿ ಏನು ಮಾಡ್ತೇವೆ ಸರ, ಆಳಿಗೆ ಇಲ್ರಿ ಕಡಿಮೆ ಇರೋದಕ್ಕೆ ಏಳ್ನೂರು ರೂಪಾಯಿ ಪಗಾರ ಕೊಡ್ತೇವೆ ಸರ್ ಈಗ.
ಹ್ಞೂ
ಆದರೂ ಅವರು ಕೇಳಲ್ಲ ರೀ ಸರ್. ಹ್ಞೂ.
ಹ್ಞೂ ಹ್ಞೂ.
ಗಂಟೆ ಬಂದು ಊಟ ಕಟ್ಕೊಂಬಂದು ಸರ, ಆರು ಗಂಟೆ ಸುಮಾರು ನಾವು.
ಅದು ವೀಕ್ಷಕರೇ, ಇಷ್ಟೊಂದು ಸಂಪದ್ಭರಿತವಾಗಿ ಬರುತ್ತೆ. ಅದರಲ್ಲೂ ನಮ್ಮ ಆ, ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಹಟ್ಟಿ ಹಬ್ಬ ಅಂತ ಒಂದು ಬರುತ್ತೆ. ಅದು ದೀಪಾವಳಿ ಸಮಯದಲ್ಲಿ ಬರುತ್ತೆ, ಆ, ಹೋರಿ ಹಬ್ಬ ಏನ್ ಬರುತ್ತೋ ಅದು ತುಂಬಾ ಫೇಮಸ್. ಆ ಸಂದರ್ಭದಲ್ಲೂ ಕೂಡ ಒಳ್ಳೆ ಒಂದು ಮಾರ್ಕೆಟ್ ಸೃಷ್ಟಿ ಆಗುತ್ತೆ, ಅವಾಗಲೂ ಕೂಡ ಒಳ್ಳೆ ಬೆಲೆ ಸಿಗುತ್ತೆ. ಈಗ ಗಣೇಶನ ಹಬ್ಬ, ಗಣೇಶನ ಹಬ್ಬದ ಸಂದರ್ಭದಲ್ಲೂ ರೇಟ್ ಇದೆ, ಆದ್ರೂ ಒಂದಷ್ಟು ಈ ಮಳೆ ಹೊಡೆತಕ್ಕೆ ಒಂದಷ್ಟು ಚೆಂಡು ಹೂ ಸಿಕ್ಕಾಕೊಂಡಿರೋದ್ರಿಂದ ಎಲ್ಲ ಒಂದ್ ಕಡೆ ರೈತನಿಗೆ ಒಂದ್ ಸ್ವಲ್ಪ ಕೊಂಚ ಮಟ್ಟಿಗೆ ಆ, ಒಂದಷ್ಟು ಆ, ಒಂದು ಏನೋ ಆದಾಯ ಬರೋದ್ರಲ್ಲಿ ಸ್ವಲ್ಪ ಇಳುವರಿ ಆಗಿದೆ ಅಂತ ಹೇಳ್ಬೋದು ನಾವು. ಒಟ್ಟಾರೆಯಾಗಿ ಚೆಂಡು ಹೂವನ್ನ ಬೆಳೆದಿರ್ತಕ್ಕಂಥ ರೈತರು ಸಾಕಷ್ಟು ಕಷ್ಟಗಳನ್ನ ಎದುರಿಸ್ತಾರೆ. ಅದ್ರ ಜೊತೆಗೆ ಏನಾದರೂ ಈ ಹೆಚ್ಚಿಗೆ ಮಳೆ ಆದಾಗ ಒಂದು ಚುಕ್ಕಿ ರೋಗ ಅಂತ ಬರುತ್ತೆ. ಆ ಚುಕ್ಕಿ ರೋಗ ಏನಾದರೂ ಬಂದರೆ ಇಷ್ಟೊಂದು ಚೆನ್ನಾಗಿ ಏನು ಕಾಣಿಸ್ತಾ ಇದೆ ಈ ಹೂವು, ಅದಕ್ಕೆ ಚುಕ್ಕಿ ರೋಗ ಬಂದಾಗ ಹೂವು ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅದೊಂದು ರೀತಿ ಆ, ಒಂದು ರೋಗ ಅನ್ಕೋಬೋದು. ಚುಕ್ಕಿ ರೋಗ ಬಂದಾಗ ಅದನ್ನು ಮತ್ತೆ ಅದಕ್ಕೆ ಎಣ್ಣೆ ಹೊಡಿಬೇಕು, ಗೊಬ್ಬರ ಈ ಥರ ಎಲ್ಲ ಇದು ಮಾಡಿದಾಗ ಮತ್ತೆ ಬೆಳೆ ಕೈ ರೈತನಿಗೆ ಸಿಗಬೇಕು. ಇಷ್ಟೊಂದು ಎಲ್ಲ ಕಷ್ಟಪಟ್ಟಾಗ ಮಾತ್ರ ಈ ಹೂವು ಇಷ್ಟು ಚೆನ್ನಾಗಿ ಅರಳಿ ನಿಮಗೆ ಕಾಣಿಸೋದಕ್ಕೆ ಸಾಧ್ಯ. ಈಗ ನಾವು ಈ ಒಂದು ಬಿದರಗಡ್ಡಿ ಗ್ರಾಮದಲ್ಲಿ ರೈತರನ್ನ ಮಾತಾಡ್ಸಿದ್ವಿ, ಅವರು ಕೂಡ ಹೇಳಿದ್ರು ಸಾಕಷ್ಟು ಆ, ಒಂದು ಚೆಂಡುವಿನ ಆ, ನಾಲ್ಕು ವರ್ಷದಿಂದ ನಾವು ಚೆಂಡುವಿನ ಒಂದು ಹಾಕ್ತಾ ಇದ್ದೀವಿ, ಅದಕ್ಕೆ ರೇಟು ಕೂಡ ಸ್ವಲ್ಪ ಹೆಚ್ಚಿಗೆ ಆಗಬೇಕು ಅನ್ನೋದನ್ನು ಕೂಡ ಹೇಳಿದ್ರು. ಯಾಕಂದರೆ ನಾವು ಇಷ್ಟೊಂದೆಲ್ಲ ಕಷ್ಟಪಟ್ಟಿರ್ತೀವಿ, ಒಂದು ರೋಗ ಏನೋ ಚುಕ್ಕಿ ರೋಗನೋ ಮತ್ತೊಂದು ಏನೋ ಬಂದಾಗ ಇದು ಏನಾಗ್ಬಿಡುತ್ತೆ, ಸಮಸ್ಯೆ ಆಗುತ್ತೆ ರೈತನಿಗೆ. ರೈತನ ಸಮಸ್ಯೆ ಆದಾಗ ಇದು ಹಾಕಿದ್ದೆಲ್ಲ ಲಾಸ್ ಆಗಬಾರ್ದು. ಆ ನಿಟ್ಟಿನಲ್ಲಿ ನಮಗೆ ರೇಟ್ ಸ್ವಲ್ಪ ಹೆಚ್ಚಿಗೆ ಆದರೆ ರೈತರು ಕೂಡ ಬದುಕೋತೀವಿ ಅನ್ನೋ ಒಂದು ಆ, ಉತ್ತರ ಆ, ರೈತರದಾಗಿದೆ. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿಮಠ, SHREE KARNATAKA, ಹಾವೇರಿ.